ನಿಗಮ ಮಂಡಳಿಗಳಲ್ಲಿ ಪರಿಶಿಷ್ಟರಿಗೆ ಹೆಚ್ಚಿನ ಅವಕಾಶ ನೀಡಲು ನೆಹೆಮಿಯ ರಾಜು ಆಗ್ರಹ. ರಾಜ್ಯ ಸರ್ಕಾರ ನಿಗಮ ಮಂಡಳಿಗಳಲ್ಲಿ ನೀಡುವ ಸ್ಥಾನಗಳಲ್ಲಿ ಪರಿಶಿಷ್ಟ ಜನಾಂಗದವರಿಗೆ ಹೆಚ್ಚಿನ ಆದ್ಯತೆ ನೀಡಬೇಕಿದೆ ಎಂದು ಎಐಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ರಾಷ್ಟ್ರೀಯ ಸಂಯೋಜಕ ನೆಹೆಮಿಯ ರಾಜು ಒತ್ತಾಯಿಸಿದರು. ಈ ಬಗ್ಗೆ ಕೆಪಿಸಿಸಿ ಎಸ್ಸಿ ಘಟಕದ ರಾಜ್ಯಾಧ್ಯಕ್ಷ ಧರ್ಮಸೇನ ಅವರು ಸಹ ಸಂಬಂಧಪಟ್ಟವರ ಗಮನಕ್ಕೆ ತಂದಿದ್ದು, ಎಲ್ಲ ಜಿಲ್ಲೆಗಳಿಂದಲೂ ಈ ವಿಚಾರವಾಗಿ ಒತ್ತಾಯ ಮಾಡುತ್ತಿರುವುದಾಗಿ ತಿಳಿಸಿದರು. ಚಾಮರಾಜನಗರ ಜಿಲ್ಲೆಯ ಸರ್ಕಾರಿ ಶಾಲೆಯೊಂದರಲ್ಲಿ ಅಡುಗೆ ಮಾಡುವುದಕ್ಕೆ ದಲಿತ ಮಹಿಳೆ ನೇಮಕ ಮಾಡಿರುವ ಕಾರಣಕ್ಕೆ ಪೋಷಕರು ಮಕ್ಕಳನ್ನು ಬೇರೆ ಶಾಲೆಗಳಿಗೆ ಸೇರಿಸಿರುವುದು ಬೇಸರದ ಸಂಗತಿಯಾಗಿದ್ದು, ಇದು ಬದಲಾವಣೆ ಆಗಬೇಕಿದೆ. ವಿದ್ಯಾವಂತರಾಗುತ್ತಿದ್ದರೂ ಇಂತಹ ಘಟನೆಗಳು ನಡೆಯುತ್ತಿರುವುದು ಸರಿಯಲ್ಲ. ಎಲ್ಲ ವರ್ಗದ ಈ ಜನರು ಅರ್ಥ ಮಾಡಿಕೊಳ್ಳಬೇಕು. ಸರ್ಕಾರವೂ ಸಹ ಪ್ರಯತ್ನಿಸಬೇಕೆಂದು ಒತ್ತಾಯವಾಗಿದೆ ಎಂದು ತಿಳಿಸಿದರು.
ಇವತ್ತು ವಿಚಾರ, ಮುಖ್ಯವಾಗಿ ವಿಚಾರ ಏನಂತಂದ್ರೆ, ಏನ್ ಚಾಮರಾಜನಗರದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಿಸಿ ಊಟ ಕಾರ್ಯಕ್ರಮ ಏನು ದಲಿತ ಮಹಿಳೆಯನ್ನು ಆಯ್ಕೆ ಮಾಡ್ಕೊಂಡಿದ್ರು, ಆ ಸ್ಕೂಲಲ್ಲಿ 21 ಜನ ಮಕ್ಕಳನ್ನ ಒಂದು ರೀತಿಯಾದಂಥ ದಲಿತ ಮಹಿಳೆ ಅಂತ ಅಂದ್ಬಿಟ್ಟು ಅಲ್ಲಿ ಆ ಮಕ್ಕಳನ್ನ ಬೇರೆ ಸ್ಕೂಲ್ ಸೇರಿಸೋದಕ್ಕೆ ಪೋಷಕರು, ಬೇರೆ ವರ್ಗದ ಪೋಷಕರು ಅವ್ರ ಮಕ್ಕಳನ್ನ ಬೇರೆ ಸ್ಕೂಲ್ ಸೇರಿಸುವಂತ ಪ್ರಯತ್ನ ಮಾಡೋದಕ್ಕೆ ಅರ್ಜಿ ಸಲ್ಲಿಸಿದ್ರು. ಇದು ದೊಡ್ಡ ಚರ್ಚೆ ಆಗಿದೆ. ಈ ಚರ್ಚೆ ಆಗಿರೋದ್ರಿಂದ ಉದ್ದೇಶ ಏನಂತಂದ್ರೆ, ಇವತ್ತು ಬಿಜೆಪಿ ಸರ್ಕಾರದಲ್ಲಿ ಆಗ್ತಾ ಇರುವಂತಹ ಶೋಷಣೆಗಳಿಗೂ ಮತ್ತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಂಥ ಘಟನೆಗಳು ನಡೀತಾ ಇರೋದು ಒಂದು ಆಘಾತಕರ ಅಂತ ವಿಚಾರ ಆಗ್ತಾ ಇದೆ. ಅದರಿಂದ ನಾವು ನಮ್ಮ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ನಮ್ಮ ಸರ್ಕಾರಕ್ಕೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ DK ಸಾಹೇಬರಿಗೆ ಮತ್ತು ನಮ್ಮ ಪರಮೇಶ್ವರ್ ಸಾಹೇಬರಿಗೆ ಒತ್ತಾಯ ಮಾಡೋದಕ್ಕೆ ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದೊಂದು ಬದಲಾವಣೆ ಆಗ್ಬೇಕು. ಯಾಕಂದ್ರೆ ಇಲ್ಲಿ ನಾವು ನಮ್ಮ ಸಮುದಾಯ ಜಾಗೃತ ಆಗ್ಬೇಕಾಗಿದೆಯೋ ಅಥವಾ ಬೇರೆ ಸಮುದಾಯಕ್ಕೆ ಜಾಗೃತಿಗೊಳಿಸ್ಬೇಕಾಗಿದೆಯೋ ಇನ್ನೂ ಅರ್ಥ ಆಗ್ತಾ ಇಲ್ಲ. ಇಷ್ಟು ಎಜುಕೇಟೆಡ್ ಆಗ್ತಾ ಇದೀವಿ, ಇಷ್ಟು ವಿದ್ಯಾವಂತರಾಗ್ತಾ ಇದ್ದಾರೆ ಮತ್ತು ಸಮಾಜದಲ್ಲಿ ಸಮಾನತೆಯನ್ನು ಹೊಂದಬೇಕು ಅಂತ ನಮ್ಮ ಸಂವಿಧಾನ ಕೊಟ್ಟಿದೆ. ಎಲ್ಲರೂ ಶಾಂತಿಯಿಂದ ಜೀವನ ನಡೆಸಬೇಕು ಅಂತ ನಮ್ಮ ಆದರ್ಶಗಳು ನಮ್ಮ ಸಂವಿಧಾನ ತೋರಿಸ್ಕೊಟ್ಟಿದೆ. ಆದ್ರೆ ಈ ಆದರ್ಶಗಳೆಲ್ಲ ಗೊತ್ತಿದ್ರು ಸಹ ಯಾಕೆ ಕೆಲವೊಂದು ಮೇಲ್ವರ್ಗದವರು ಈ ರೀತಿಯಾದಂತಹ ಪದೇ ಪದೇ ಈ ತರ ಶೋಷಣೆಗಳು ಆಗ್ತಾ ಇದೆ ಅನ್ನೋದು ದೊಡ್ಡ ಪ್ರಶ್ನೆ ಆಗ್ತಾ ಮೂಡ್ತಾ ಇದೆ. ಅದರಿಂದ ಸ್ವಲ್ಪ ಆದ್ರೂ ಬದಲಾವಣೆ ಆಗ್ಬೇಕು, ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಬದಲಾವಣೆ ಆಗ್ಬೇಕು. ಕೆಲವೊಂದು ಬಹಿಷ್ಕಾರ ಹಾಕುವಂಥದ್ದಾಗ್ಲಿ ಅಥವಾ ಕೆಲವೊಂದು ದೌರ್ಜನ್ಯ ಮಾಡುವಂಥದ್ದಾಗ್ಲಿ, ಹಲ್ಲೆ ಮಾಡುವಂಥದ್ದಾಗ್ಲಿ, ಇಂಥ ಘಟನೆಗಳು ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರದ ಮುಖಾಂತರ ಒಂದು ದೊಡ್ಡ ರೀತಿಯಲ್ಲಿ ಬದಲಾವಣೆ ಆಗುವಂತ ಪ್ರಯತ್ನ ಮಾಡಬೇಕು ಅಂತ ನಮ್ಮ ಸರ್ಕಾರಕ್ಕೆ ಒತ್ತಾಯ ಮಾಡಕ್ ಬಂದಿದ್ದೀವಿ. ಈ ವಿಚಾರದ ಜೊತೆಗೆ ಇನ್ನೊಂದು ವಿಚಾರ ಏನಂತಂದ್ರೆ, ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡ್ತಾರೆ ಆ ವಿಚಾರದ ಬಗ್ಗೆ.
ಕೆಪಿಸಿಸಿಯ ಪರಿಶಿಷ್ಟ ಜಾತಿಯ ವಿಭಾಗದ ನಿಷ್ಠಾವಂತ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಹಲವಾರು ವರ್ಷಗಳಿಂದ ರಾಷ್ಟ್ರ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಾಗಲಿ MLA ಆಗಲಿ ಮತ್ತು MLC ಆಗಲಿ ಮತ್ತು ನಿಗಮ ಮಂಡಳಿಗಳಾಗಲಿ ನಾಮನಿರ್ದೇಶಕರನ್ನು ಮಾಡುವ ಇದರಲ್ಲಿ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ಗಣ್ಯರಿಗೆ ನಿಗಮ ಮಂಡಳಿಗಳು ಮತ್ತು ನಾಮನಿರ್ದೇಶಕರನ್ನು ಮಾಡಬೇಕಂತೇಳಿ ನಾವು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಸಮರ್ಥ ನಾಯಕರಿಗೆ, ರಾಜ್ಯ ಅಧ್ಯಕ್ಷರಿಗೆ, ಧರ್ಮಸೇನೆ ಅವರು ಕೂಡ ಅವರ ಧರ್ಮಸೇನೆ ನೇತೃತ್ವದಲ್ಲಿ ನಾವು ಎಲ್ಲ ರೀತಿಗಳಲ್ಲಿ ಕೂಡ ಇವಾಗ ಜಿಲ್ಲೆಯ ಪ್ರಸ್ತಾವ ಏನು ಈ ಭಾಗದಲ್ಲಿ ಆಗಬೇಕು ಅಂತೇಳಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಪರಿಶಿಷ್ಟ ಜಾತಿಯ ಮತ್ತು ಎಲ್ಲ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮತ್ತು MLC ಆಗಲಿ MLA ಆಗಲಿ ಈ ಏನೇ ನಾಮನಿರ್ದೇಶನಗಳು ಮಾಡಬೇಕಂದ್ರೂ ಪರಿಶಿಷ್ಟ ಜಾತಿಯ ಘಟಕದ ಎಲ್ಲ ರೀತಿಗಳಲ್ಲಿ ಕೂಡ ಇವತ್ತು ರಾಜ್ಯದಲ್ಲಿ ಇವತ್ತು ತಾವು ಕಂಡಂಗೆ ಎಲ್ಲ ರೀತಿಗಳಲ್ಲಿ ಕೂಡ ಇವಾಗ ರಾಜ್ಯದಲ್ಲಿ ಪ್ರತಿಯೊಂದು ಘಟಕಗಳಲ್ಲೂ ಕೂಡ ಇವಾಗ ರಾಜ್ಯ SC SCನ ಎಲ್ಲ ರೀತಿಗಳಲ್ಲೂ ಕೂಡ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಪ್ರತಿಯೊಂದು ಕೂಡ ರಾಜ್ಯ ಮಟ್ಟದಲ್ಲಾಗಲಿ ಜಿಲ್ಲಾ ಮಟ್ಟದಲ್ಲಾಗಲಿ ಪರಿಶಿಷ್ಟ ಜಾತಿನ ಭಾಳ ರಾಜ್ಯ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮಾನ್ಯ DK Shivakumar ಅವರಿಗೂ ನಾವು ವಿನಂತಿ ಮಾಡೋದಷ್ಟೇ. ನಾವು ಘಟಕದ ಏನು ಪದಾಧಿಕಾರಿಗಳಿದ್ದೀರಿ, ಪದಾಧಿಕಾರಿಗಳನ್ನು ರಾಷ್ಟ್ರ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಜಿಲ್ಲಾ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಿ ಈ ಎಲ್ಲ ರೀತಿಗಳಲ್ಲಿ ಕೂಡ ಘಟಕದ ಪದಾಧಿಕಾರಿಗಳನ್ನು ಎಲ್ಲ ನೇಮಕಾತಿ ಮಾಡಬೇಕಂತೇಳಿ ನಾವು ಅವರಲ್ಲಿ ವಿನಂತಿ ಮಾಡ್ಕೊತೀವಿ.
ಹೇಳೋಣ ನೆಕ್ಸ್ಟ್.
ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದ ಉಸ್ತುವಾರಿ ಸಚಿವರಾಗ್ಬೋದು, ಶಾಸಕರುಗಳಾಗ್ಬೋದು, ಎಲ್ಲರೂ ಒಟ್ಟುಗೂಡಿ ನಾವು ಎಲ್ಲ ರೀತಿಗಳಲ್ಲಿ ಇದು ಮಾಡಿ ಇವತ್ತು ಪಕ್ಷದ ನಿಷ್ಠಾವಂತ ನಾವು 35 ವರ್ಷಗಳ ಕಾಲನು ಪಕ್ಷದಲ್ಲಿ ಕೆಲಸ ಮಾಡಿದ್ದೀವಿ. ನಮಗೆ ರಾಜ್ಯ ಮಟ್ಟದಲ್ಲಿ ಆಯ್ಕೆ, ರಾಜ್ಯ ಮಟ್ಟದಾಗಲಿ ಜಿಲ್ಲಾ ಮಟ್ಟದಲ್ಲಾಗಲಿ ರಾಷ್ಟ್ರ ಮಟ್ಟದಲ್ಲಾಗಲಿ ನಮ್ಮನ್ನು ಗುರುತಿಸಿ ನಿಜ ನಮಗೆ ಒಂದು ದುಡಿಯೋದಕ್ಕೂ ಪಕ್ಷದಲ್ಲಿ ಒಂದು ಸಿದ್ಧವಂತ ಇದ್ದೀರಿ. ಅದೇ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ಈ ಭಾಗದಲ್ಲಿ ನಮಗೆ ಇವತ್ತು 35 ವರ್ಷಗಳ ಕಾಲನು KH ಮುನಿಯಪ್ಪನವರ ಅವರ ಆಶೀರ್ವಾದದೊಂದಿಗೆ ಅವರ ಜೊತೆಯೊಂದಿಗೆ ನಾವೆಲ್ಲ ಪಕ್ಷದ ಸಿದ್ಧಾಂತಗಳು ಕೂಡ ಅದನ್ನು ಮನವೊಲಿಸಿ ಇವತ್ತು ಪಕ್ಷದಲ್ಲಿ ಯಾರೇ ಬರಲಿ ಏನೇ ಬರಲಿ ನಾವು ಅದನ್ನು ಗುರುತಿಸಿ ಪಕ್ಷದಲ್ಲಿ ಆ ಹೈಕಮಾಂಡಿಂದ ಏನು ನಿರ್ಧಾರ ಬರ್ತದೋ ಆ ನಿರ್ಧಾರನ ಬದ್ಧವಾಗಿ ಎಲ್ಲ ರೀತಿಗಳಲ್ಲೂ ಕೂಡ ನಾವು ಕೆಲಸ ಮಾಡಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಅಷ್ಟೇ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಒಳಪಡಿಸಿ ನಾವೆಲ್ಲ ಕೆಲಸ ಮಾಡೋದಕ್ಕೂ ಸಿದ್ಧವಾಗಿದ್ದೀರಿ. ನಮಗೆ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಏನೋ ಒಂದು ಗುರುತಿಸಿ ನಮಗೂ ಒಂದು ಸ್ಥಾನಮಾನ ಕೊಡಬೇಕು ಅಂತೇಳಿ ನಾವು ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಒಟ್ಟುಗೂಡಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ.